ಸರ್ ಬರ್ರಿ, ದಯಮಾಡಿ ಬರ್ರಿ, ಮ್ಯಾಗ ಬರ್ರಿ, ಸ್ಟೆಪ್ ಮ್ಯಾಗ ಬರ್ರಿ, ಸ್ಟೆಪ್ ಮ್ಯಾಗ ಬರ್ರಿ. ಬರ್ರಿ ಮೇಡಮ್, ಒಂದು ನಿಮಿಷ ಬರ್ರಿ, ಇಲ್ಲ ಒಂದು ಫೋಟೋ ಅದು ಬರ್ರಿ. ಎಲ್ಲಾರು ನಿಂತ್ಕೋರಿ, ಒಂದು ಫೋಟೋ ತಗೊಳ್ಳೋಣ ಸರ್. ಬರ್ರಿ, ದಯಮಾಡಿ ಎಲ್ಲಾರು ಬರ್ರಿ. ಓ ಹಾರ್ಮೋನಿ ಸರ್
ಮಾತಾಡ್ತಾರೆ ಇಲ್ಲ, ಮೇಡಮ್ ಒಬ್ರು ಮಾತಾಡ್ತಾರೆ, ಇರ್ಲಿ ಮೇಡಮ್ ಒಬ್ರು ಮಾತಾಡ್ತಾರೆ.
ಬರ್ರಿ.
ಸರಿ ಸರ್.
ಸ್ವಲ್ಪ ಒಳಗೆ ಬರ್ರಿ, ಹೇಳ್ಬೇಕು.
ಎಲ್ಲ ನೀವು ಬರಲ್ರಿ, ಮ್ಯಾಗ ಬರ್ರಿ, ಸ್ಟೆಪ್ ಆಗಿ ಬರ್ರಿ, ಸ್ವಲ್ಪ ಬರ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನಮಗೆ ಕಲಿಸಿದ ಗುರುಗಳು ಹಾಗೂ ಗುರುದತ್ತನನ್ನು ನೆನೆಯುತ್ತಾ ಇಂದು ಜಗನ್ಮಾತೆ ಚಾಮುಂಡೇಶ್ವರಿ ಸಂತೋಷಿ ಮಾತಾ ಹಾಗೂ ನಮ್ಮ ಬನಶಂಕರಿ ದೇವಿಯನ್ನು ನೆನೆಸುತ್ತಾ ಯತ್ರ ನಾರ್ಯಂತು ಪೂಜ್ಯಂತೆ ರಮಂತ ತತ್ರ ದೇವತಾಃ ಎನ್ನುವ ಪದನಾಮದಡಿಯಲ್ಲಿ ನಾನು ಕೂಡ ಲತಾ ಬಿರಾದಾರಳ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಸಮಸ್ತ ವಿಜಯಪುರ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಬಂದಂತಹ ನನ್ನ ಸಹೋದರ ಸಹೋದರಿಯರಿಗೂ ಹಾಗೂ ಗುರು ಹಿರಿಯರಿಗೂ ನಮಿಸುತ್ತಾ, ಇಂದಿನ ದಿನ ನಾನು ಸರ್ಕಾರಿ ನೌಕರರ ಸಂಘ, ಸರ್ಕಾರಿ ನೌಕರರ ಬ್ಯಾಂಕ್ G O C C Vijayapura ಮತ್ತು ಬಾಗಲಕೋಟ್ ಅವಳಿ ಜಿಲ್ಲೆಯ ಬ್ಯಾಂಕಿಗೆ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿದ್ದೇನೆ. ಆ ನಿಮಿತ್ತವಾಗಿ ಇಂದು ನಾವು ಸಮಸ್ತ ನಮ್ಮ ಗುರು ಹಿರಿಯರ ಮಧ್ಯದಲ್ಲಿ, ನಮ್ಮ ಸರ್ಕಾರಿ ನೌಕರರ ಮಧ್ಯದಲ್ಲಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇಷ್ಟೇ, ನಾನು ನಾಮಪತ್ರ ಸಲ್ಲಿಸಲಿಕ್ಕೆ ಒಂದೇ ಕಾರಣ ಏನಂದ್ರೆ, ಒಂದು ಸರ್ಕಾರಿ ನೌಕರ ಸಂಘವಾಗಲಿ, ಸರ್ಕಾರಿ ನೌಕರ ಬ್ಯಾಂಕ್ ಆಗಲಿ, ಸರ್ಕಾರಿ ನೌಕರರ ಹಿತವನ್ನು ಕಾಯ್ದು ಕಾರ್ಯ ಮಾಡಬೇಕು ಬಂಧುಗಳೇ. ಆ ನಿಮಿತ್ತಿನಲ್ಲಿ ನಾನು ಸರ್ಕಾರಿ ನೌಕರರ ಬ್ಯಾಂಕಿನಲ್ಲಿ ಒಳ್ಳೆಯ ಒಂದು ದಕ್ಷ ಪ್ರಾಮಾಣಿಕ ಆಡಳಿತವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ನಾನು ದಾಪುಗಾಲಿಡುತ್ತಿದ್ದೇನೆ. ಬ್ಯಾಂಕಿನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ ತನೂ ಬಡ್ಡಿ ದರ ಕಡಿಮೆ ಆಗಬೇಕು. ಸರ್ಕಾರಿ ನೌಕರರ ಮಕ್ಕಳನ್ನ ಬ್ಯಾಂಕಿನಲ್ಲಿ ನೌಕರರಿಗೆ ಅತ್ಯಂತ ಸರಳವಾಗಿ ತೆಗೆದುಕೊಳ್ಳಬೇಕು. ಮತ್ತು ಈಗ ಲೋನ್ ಫೆಸಿಲಿಟಿ ಸರಳವಾಗಿ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಒಂದು ಅರವತ್ತು ಸಾವಿರ ಅಮೌಂಟನ್ನು ಇಟ್ಕೋತಾರೆ, ಶೇರ್ ಅಂತಾರೆ, ಅದೆಲ್ಲ ಮಾಡಬಾರ್ದು. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಹಜ್ ಮತ್ತು ಕಾಶಿ ಯಾತ್ರೆಗೆ ಹೋಗಬೇಕಾದ್ರೆ ಎಲ್ಲರೂ ದುಡ್ಡು ಕೂಡಿಟ್ಟಿರಂಗಿಲ್ಲ. ಆ ವಿಚಾರಕ್ಕೆ ಅವರಿಗೆ ಅವರ ಸರ್ವಿಸ್ ಒಂದು ಸರ್ವಿಸ್ ಅವಧಿ ಒಂದು ಬಾರಿ ಆದರೂ ಅವರಿಗೆ ಬಡ್ಡಿ ದರ ರಹಿತ ಸಾಲವನ್ನು ಕೊಡಬೇಕು. ಮತ್ತು ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಾಗ ಕ್ಯಾಶ್ ಪ್ರೈಸ್ ಅನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಇಲ್ಲಿ ದುಂದು ವೆಚ್ಚವನ್ನು ಕಡಿವಾಣ ಹಾಕಬೇಕು. ನಾವು ಬಡ ಸರ್ಕಾರಿ ನೌಕರರಿಗೆ ಒಂದು ಊರುಗೋಲಾಗಿ ಆ ಬ್ಯಾಂಕು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಅಲ್ಲಿ ಸಹಾಯ ವಸ್ತುವನ್ನು ಕೊಡಬೇಕೆಂದು ಇವತ್ತು ನಾನು ಇಲ್ಲಿ ದಾಪುಗಾಲಿಡುತ್ತಿದ್ದೇನೆ. ಗಣಿತ ವಿಷಯದ ಶಿಕ್ಷಕಿಯಾಗಿದ್ದೇನೆ. ಮೊದಲು ಹದಿನೆಂಟು ವರ್ಷಗಳ ಕಾಲ ಉತ್ನಾಳ್ ಶಾಲೆಯಲ್ಲಿ, ವಿಜಯಪುರ ಗ್ರಾಮೀಣದ ಉತ್ನಾಳ್ ಶಾಲೆಯಲ್ಲಿ ಟಿ ಜಿ ಟಿ ಸಹ ಶಿಕ್ಷಕ ಕಾರ್ಯನಿರ್ವಹಿಸಿದ್ದೇನೆ. ಹಾಗೂ ಐದು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲಾ ಮಹಿಳಾ ಸರ್ಕಾರಿ ನೌಕರ ಸಂಘವನ್ನು ಸ್ಥಾಪಿಸಿ ಸರ್ಕಾರಿ ನೌಕರರ ಒಂದು ಸೇವೆಗಾಗಿ ನಾನು ಬಾಳು ಎನ್ನುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ಅದನ್ನೇ ನಾನು ಎಕ್ಸ್ಟೆಂಡ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರ ಸಂಘವನ್ನಾಗಿ ಮಾಡಿಬಿಟ್ಟು ನಾನು ರಾಜ್ಯದಲ್ಲಿ ಮಹಿಳಾ ಸರ್ಕಾರಿ ನೌಕರರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರ ಮೂಲಕ ನಾನು ಸರ್ಕಾರಕ್ಕೆ ರಾಜ್ಯದಲ್ಲಿ ಪ್ರತ್ಯೇಕ ಸಮುದಾಯವನ್ನು, ಮಹಿಳಾ ಸರ್ಕಾರಿ ನೌಕರರಿಗೆ ಪ್ರತ್ಯೇಕ ಸಮುದಾಯವನ್ನು ಬೇಡಿಕೆಯನ್ನು ಇಟ್ಟಿದ್ದೇನೆ. ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನು ಮಾಡುತ್ತಾ ನಾನು ಸುಮಾರು ಐದು ವರ್ಷಗಳಿಂದ ಸರ್ಕಾರಿ ಮಹಿಳಾ ಸರ್ಕಾರಿ ನೌಕರ ಸೇವೆಗಾಗಿ ನಿಂತಿದ್ದೇನೆ. ಈ ಬ್ಯಾಂಕಿನಲ್ಲಿ ನಾನು ಸರ್ಕಾರಿ ನೌಕರರ ಸೇವೆಗಾಗಿ ನಿಲ್ಲುತ್ತೇನೆ ಎಂದು ನಾನು ಇವತ್ತು ಎದೆತಟ್ಟಿ ದೇವರ ಸಾಕ್ಷಿಯಾಗಿ ಹೇಳುತ್ತೇನೆ. ಲತಾ ಬಿರಾದಾರ್.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶ್ವ ಗುರು ಬಸವಣ್ಣನವರನ್ನ ಮನದಲ್ಲಿ ನೆನೆಯುತ್ತಾ ನಮ್ಮ G O C C ಬ್ಯಾಂಕಿನ ಅಭ್ಯರ್ಥಿಯಾಗಿ ಶ್ರೀಮತಿ ಲತಾ ಬಿರಾದಾರ್ ಮೇಡಮ್ ಅವರು ಆ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದಕ್ಕಾಗಿ ಅವರಿಗೆ ನಮ್ಮ ಎಲ್ಲ ಎರಡು ಅವಳಿ ಜಿಲ್ಲೆ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಆ, ಆ, ದಿಟ್ಟ ಮಹಿಳೆಗೆ ನಾವಂತೂ ಅವರಿಗೆ ಕಿತ್ತೂರು ಚೆನ್ನಮ್ಮ ಅಂತಾನೆ ಕರಿತೀವಿ. ನನ್ನ ಹೆಸರು Suvarna Total, J P S one number ಶಾಲೆಯ ಮುಖ್ಯ ಗುರುಗಳಾಗಿ ನಾನು ಕೆಲಸವನ್ನು ನಿರ್ವಹಿಸ್ತಾ
ನಮ್ಮ ಸರ್ಕಾರಿ ನೌಕರರ ಒಂದು ಈ ನ- ಬ್ಯಾಂಕಿನ ಅಭ್ಯರ್ಥಿಯಾಗಿ ಶ್ರೀಮತಿ ಲತಾ ಬಿರಾದಾರ್ ಅವರು ಉತ್ತಮ, ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ಕ ವೀರ ಮಹಿಳೆ ಅನಿಸತಕ್ಕಂಥದ್ದು. ಅಂಥ ಧೀರ ಮಹಿಳೆಗೆ ಎರಡು ಸಲ ಅನುಭವಿಸಿದ್ರೆ ಮೂರು ಪ್ಯಾನಲ್ ಅದಾವ. ಇವ್ರು ಇಂಡಿಪೆಂಡೆಂಟ್ ಆಗಿ ಒಬ್ಬರೇ ಬರದಾಡಕತ್ತಾರ. ಅದಕ್ಕೆ ಇಂಥ ನಿಷ್ಠಾವಂತ ಮಹಿಳೆ ಬರಬೇಕು ಆ ಈ ಬ್ಯಾಂಕಿಗೆ. ಯಾಕಂದ್ರೆ ಈ ಸಲ ನಾ ಅದರ ಕೇಳೋರು ಇರ್ತಿದ್ದಿಲ್ಲ ಅಂತ ಇದ್ದೀನಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ವಾಯ್ ವಾಯ್ ಹಿಪ್ಪರಗಿ, ನಿವೃತ್ತ ಆ, ರಾಷ್ಟ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೆ.
G O C C bank Vijayapura ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಒಂದು ಮಹಿಳಾ ಮೀಸಲು ಕ್ಷೇತ್ರದಿಂದ ಆ, ಅತ್ಯಂತ ದಿಟ್ಟೆ ಹಾಗೂ ಹುಟ್ಟು ಹೋರಾಟಗಾರ್ತಿ ಮತ್ತು ನ್ಯಾಯವನ್ನು ಒದಗಿಸಿಕೊಡುವಂಥ ಸಮರ್ಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ನೌಕರರ ಹಿತಾಸಕ್ತಿಯನ್ನು ಕಾಯುವಂಥ ಒಂದು ಒಳ್ಳೆಯ ಸದ್ಗುಣಗಳನ್ನು ಹೊಂದಿ ಹೊಂದಿರತಕ್ಕಂಥ ಶ್ರೀಮತಿ ಲತಾ ಬಿರಾದರ್ ಮೇಡಮ್ ಅವರು ಮೇಡಮ್ರವರು ಸ್ಪರ್ಧಿಸಿದ್ದಾರೆ. ಹೆಸರು ವಿಠಲ್ ದೇವಣಗಾಂವ್, ನಿವೃತ್ತ ಬಿ ಒ.